ಮನುಮೈನಹಟ್ಟಿ ಗ್ರಾಮದ ಸೇತುವೆ ಕಾಮಗಾರಿ ಕಳಪೆಯಾಗಿದ್ದಾಗಿ ಪಿ.ಮುತ್ತಯ್ಯ ಜಾಗನೂರಹಟ್ಟಿ ಆರೋಪಿಸಿದ್ದಾರೆ. ಇನ್ನು ಭಾನುವಾರ ಬೆಳಗ್ಗೆ ನಾಯಕನಹಟ್ಟಿ ಪಟ್ಟಣದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡ ಸೇನೆಯ ಹೋಬಳಿ ಅಧ್ಯಕ್ಷ ಪಿ.ಮುತ್ತಯ್ಯ ಜಾಗನೂರಹಟ್ಟಿ ಅವರು ಮಾತನಾಡಿದ್ದು, ಹೋಬಳಿಯ ಎನ್ ಮಹದೇವಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಮನುಮೈನಹಟ್ಟಿ ಗ್ರಾಮದಿಂದ ನಾಯಕನಹಟ್ಟಿ ಪಟ್ಟಣಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆಯಲ್ಲಿ ಸೇತುವೆ ಕಾಮಗಾರಿ ಕಳಪೆಯಾಗಿದ್ದು, ರಾಜ್ಯ ಹೆದ್ದಾರಿ ನಲವತ್ತೈದರ ಈ ಗ್ರಾಮದ ಮೂಲಕ ಹಾದು ಹೋಗಿರುತ್ತದೆ. ಇನ್ನು ದಿನ ಬೆಳಗಾದರೆ ಸಾಕು ಸಾವಿರಾರು ವಾಹನಗಳು ಚಳ್ಳಕೆರೆ, ಬೆಂಗಳೂರು, ಪಾವಗಡ ಹಾಗೂ ಪಕ್ಕದ ರಾಜ್ಯವಾದ ಆಂಧ್ರಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆ ಆಗಿರುತ್ತದೆ. ಇನ್ನು ಸೇತುವೆ ಕಾಮಗಾರಿ ಮಾಡಿ ಒಂದು ವರ್ಷಗಳಾಗಿಲ್ಲ, ಆದರೆ ನೀರು ಹರಿಯುವ ಸ್ಥಳ ಬಿಟ್ಟು ಬೇರೆ ಜಾಗದಲ್ಲಿ ಸೇತುವೆ ನಿರ್ಮಾಣ ಮಾಡಲಾಗಿದೆ. ಪ್ರಸ್ತುತ ಈ ಜಾಗದಲ್ಲಿ ಮೇಲ್ಸೇತುವೆ ನಿರ್ಮಾಣ ಮಾಡಬೇಕಿತ್ತು. ಆದರೆ ಗುತ್ತಿಗೆದಾರರು ನಾಮಕಾವಸ್ಥೆ ಸೇತುವೆ ನಿರ್ಮಾಣ ಮಾಡಿ ಕೈ ತೊಳೆದುಕೊಂಡಿದ್ದಾರೆ ಎಂದು ಆರೋಪಿಸಿದ್ದಾರೆ. ಇನ್ನು ಕೆಲ ದಿನಗಳ ಹಿಂದಷ್ಟೇ ಮನುಮೈನಹಟ್ಟಿ ಗ್ರಾಮದ ಕೆರೆ ಕೋಡಿ ಬಿದ್ದು ರಸ್ತೆ ಮೇಲೆಲ್ಲ ನೀರು ಹರಿಯುವ ರಭಸಕ್ಕೆ ವಾಹನಗಳು ನೇರಲಗುಂಟೆ, ಎನ್ ದೇವರಹಳ್ಳಿ ಮಾರ್ಗವಾಗಿ ನಾಯಕನಹಟ್ಟಿ ಪಟ್ಟಣಕ್ಕೆ ಸಂಚರಿಸುತ್ತಿದ್ದವು. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳು ಸ್ಥಳ ಪರಿಶೀಲನೆ ನಡೆಸಿದ್ದರು. ಆದರೂ ಕೂಡ ಕಾಮಗಾರಿ ಪೂರ್ಣ ಪ್ರಮಾಣದಲ್ಲಿ ಆಗಿಲ್ಲ ಎಂದು ಆರೋಪ ಮಾಡಿದ್ದಾರೆ.
ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳು, ತಾಲೂಕು ಅಧಿಕಾರಿಗಳು ಇತ್ತ ಕಡೆ ಬಂದು ಸುಮಾರು ಸರಿ ಪರಿಶೀಲನೆ ಮಾಡಿ ಕಾಮಗಾರಿ ಪಿ ಡಬ್ಲ್ಯೂ ಅವರು ಮಾಡಿಸಿದ್ರು ಸೇತುವೆನ. ಆದ್ರೂ ಅದು ಕಳಪೆ ಕಾಮಗಾರಿ ಮಾಡಿ ನೋಡೋಕ್ಕೆ ಹೆಸರಿಗೆ ಮಾತ್ರ ಸೇತುವೆ ಥರ ಮಾಡಿ ಜನಗಳಿಗೇನು ಅನುಕೂಲ ಅನುಕೂಲ ಆಗೋ ಥರ ಮಾಡಿಲ್ಲ. ಈ ಮೊದಲು ಮಾಡಿದಂಥ ಸೇತುವೆ ಅದರಲ್ಲಿ ನೀರೇ ಹೋಗ್ದಂಗೆ ಸುಮ್ಮನೆ ನೋಡೋಕೆ ಮಾತ್ರ ಹೆಸರಿಗೆ ಸೇತುವೆ ಥರ ಕಾಣ್ತಾಯಿದೆ. ಇದು ಕಳಪೆ ಕಾಮಗಾರಿ ಆಗಿದೆ. ಇದನ್ನು ಮೇಲ್ ಮೇಲ್ ಸೇತುವೆಯಾಗಿ ಮಾಡಬೇಕಾಗಿತ್ತು. ಆದರೆ ಇಂಜಿನಿಯರ್ಗಳು, ಗುತ್ತಿಗೆದಾರರು ಇದರಲ್ಲೆಲ್ಲ ಮಿಂಗಲಾಗಿಬಿಟ್ಟು ಇದನ್ನು ನೋಡೋಕೆ ಮಾತ್ರ ಹೆಸರಿಗೆ ಸೇತುವೆ ಥರ ಮಾಡಿ ಲೂಟಿ ಮಾಡಿದ್ದಾರೆ. ಇದನ್ನು ಕಳಪೆ ಕಳಪೆ ಕಾಮಗಾರಿ ಅಂದೇ ಬೇರೆ ಏನನ್ನು ಅನ್ನೋಕ್ಕೆ ಸಾಧ್ಯನೇ ಇಲ್ಲ. ಇದು ಆದಷ್ಟು ಬೇಗನೆ ಮೇಲ್ಸೇತುವೆ ಆದ್ರೆ ಇದಕ್ಕೆ ಅನುಕೂಲ ಆಗುತ್ತೆ. ಇಲ್ಲಿ ಸುಮಾರು ಜನ ವಿದ್ಯಾರ್ಥಿಗಳು, ದಿನಗೂಲಿ ಕಾರ್ಮಿಕರು, ದಿನ ಬೆಳಕಾದ್ರೆ ನಾಯಕನಹಟ್ಟಿ ಮತ್ತು ಚಳ್ಳಕೆರೆಗೆ ಓಡಾಡ್ತಕ್ಕಂಥ ಸುಮಾರು ವೆಹಿಕಲ್ಗಳು ಅಡ್ಡಾಡ್ತವೆ. ಇಲ್ಲಿ ಮಳೆ ಬಂತು ಅಂದರೆ ಇದೊಂದು ದೊಡ್ಡ ಪರಿಸ್ಥಿತಿನೇ ನಿರ್ಮಾಣ ಆಗುತ್ತೆ. ಇಲ್ಲಿ ಆದಷ್ಟು ಬೇಗ ಜಿಲ್ಲಾಧಿಕಾರಿಗಳು, ಸಂಬಂಧಪಟ್ಟ ಪಿ ಡಬ್ಲ್ಯೂ ಡಿ ಅಧಿಕಾರಿಗಳು ಇದ್ರ ಬಗ್ಗೆ ಗಮನ ಹರಿಸಿ ಆದಷ್ಟು ಬೇಗ ಕಾಮಗಾರಿ ಪೂರ್ಣಗೊಳಿಸ್ಬೇಕಂತ ಈ ಮೂಲಕ ಆಗ್ರಹ ಮಾಡ್ತದೆ.